Hi hello friends, welcome back to my channel Middle Class Lifestyle. ಇವತ್ತಿನ ವ್ಲಾಗಲ್ಲಿ ನನ್ನ ಸಂಜೆಯಿಂದ ಹಾಗೆ ನನ್ನ ಬೆಳಗ್ಗಿನ ರೋಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸಂಜೆ ನಾಲ್ಕು ಗಂಟೆ ಆಗ್ತಾ ಬಂತು. ನನ್ನ ಮಗ ಸ್ಕೂಲಿಂದ ವಾಪಸ್ ಬಂದ. ನನಗೆ ಸ್ವಲ್ಪ ಗಂಟ್ಲಲ್ಲಿ ಕಿರಿಕಿರಿ ಆಗ್ತಾಯಿತ್ತು, ಅಂದರೆ ಗಂಟ್ಲು ಥ್ರೋಟ್ ಇನ್ಫೆಕ್ಷನ್ ಥರ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಗ್ರೀನ್ ಟೀ, ಅದರಲ್ಲೂ ಶುಂಠಿ ಲೆಮನ್ ಇರೋವಂಥ ಒಂದು ಆರ್ಗ್ಯಾನಿಕ್ ಟೀ ಇದು, ಅದನ್ನು ಸ್ವಲ್ಪ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಬಿಸಿ ನೀರನ್ನ ಕಾಯಿಸಿ ಈ ಟೀ ಬ್ಯಾಗನ್ನು ಹಾಕಿದ್ದೀನಿ. ಮೈಗೆ ಇವತ್ತು ಆರಾಮ ಅನಿಸ್ಲಿಲ್ಲ, ಸ್ವಲ್ಪ ತಲೆನೋವು ಹಾಗೆ ಗಂಟ್ಲು ನೋವು ಇದ್ದಿದ್ದರಿಂದ ಬೆಳಗ್ಗೆ ಸ್ನಾನ ಮಾಡೋದಕ್ಕಾಗಿರಲಿಲ್ಲ. ಸ್ವಲ್ಪ ಟೀ ಕುಡಿದ್ಬಿಟ್ಟು ಆನಂತರ ಸ್ನಾನ ಮಾಡಿಕೊಂಡು ತೆಗೆದಿರೋವಂಥ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕಾಗಿತ್ತು. ಹಾಗಾಗಿ ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಟೆರೆಸ್ ಮೇಲೆ ಏನೇ ಕೆಲಸ ಇದ್ದರೂ ಕೂಡ ಆದಷ್ಟು ಬೆಳಗ್ಗೆ ಸಮಯ ಅಥವಾ ಸಂಜೆ ಸಮಯದಲ್ಲೇ ನಾನು ಬರೋದು. ಗಿಡಗಳಿಗೆ ನೀರು ಹಾಕುವಂಥ ಕೆಲಸ ಇರುತ್ತೆ, ಬಟ್ಟೆಗಳು ಮಿಷಿನ್ಗೆ ಹಾಕುವಂಥದ್ದು, ಬಟ್ಟೆನ ಒಣಗಾಕುವಂಥ ಕೆಲಸ ಯಾವುದೇ ಇದ್ದರೂ ಕೂಡ ಸಂಜೆ ಅಥವಾ ಬೆಳಗ್ಗೆ ಮಾಡ್ಕೋತೀನಿ. ಇವತ್ತು ಮಿಷಿನ್ಗೆ ಬಟ್ಟೆ ಹಾಕಿದ್ರೆ ನಾಳೆ ಬೆಳಗ್ಗೆ ಬಂದು ಒಣಗ ಹಾಕ್ತೀನಿ. ಮಿಷಿನ್ಗೆ ಬಟ್ಟೆ ಹಾಕಿ ಗಿಡಗಳಿಗೆ ನೀರು ಕೂಡ ಹಾಕಬೇಕಾಗಿತ್ತು. ಮಳೆ ಬರದೆ ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತು. ಬಿಸಿಲು ಬೇಸಿಗೆಲಿರೋ ಹಾಗೆ ಇದೆ. ಒಂದು ದಿನ ಗಿಡಕ್ಕೆ ನೀರು ಹಾಕಲಿಲ್ಲ ಅಂತಂದ್ರೂ ಕೂಡ ಒಣಗೋದಂಗೆ ಆಗುತ್ತೆ. ಅದಕ್ಕೆ ಇವಾಗ ಒಂದಿನ ಬಿಟ್ಟು ಒಂದಿನ ಕಂಪಲ್ಸರಿ ನೀರು ಹಾಕಲೇಬೇಕು. ಇನ್ನು ಈ ಹಳೆ ಫ್ರಿಡ್ಜ್ ಒಳಗಡೆ ನಾವು ಕಬ್ಬಿನ ಗಿಡ ಹಾಕಿದ್ವಲ್ಲ, ಕಬ್ಬು ತುಂಬಾ ಚೆನ್ನಾಗಿ ಬಂದಿತ್ತು. ವರಮಹಾಲಕ್ಷ್ಮಿ ಟೈಮಲ್ಲಿ ಸುಮಾರು ನಮ್ಮ ಫ್ರೆಂಡ್ಸ್ಗೆಲ್ಲ ಕೊಟ್ಟಿದ್ವಿ, ಹಾಗೆ ನಾವು ಕೂಡ ಎರಡು ದೇವ್ರಿಗಿಟ್ಟಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೊಂದು ನಾಲ್ಕೈದು ಹಾಗೆ ಬಿಟ್ಟಿದ್ದೀವಿ. ಚೆನ್ನಾಗಿ ಅದು ಚಿಗುರ್ಕೊಂಡು ಸಂಕ್ರಾಂತಿ ಅಷ್ಟರಲ್ಲಿ ಮತ್ತೆ ನಮಗೆ ಸಿಗುತ್ತೆ ಒಂದು ನಾಲ್ಕೈದು ಜಲ್ಲೆ ಅಷ್ಟು. ಇನ್ನು ಅದೇ ಒಂದು ವೇಸ್ಟು ಫ್ರಿಡ್ಜಲ್ಲಿ ತೊಗರಿ ಗಿಡ ಹಾಕಿದ್ದೀವಿ. ಅದರಲ್ಲೆಲ್ಲ ಇವಾಗ ಹೂವು ಕಾಯಿ ಆಗ್ತಾಯಿದೆ. ಹಾಗಾಗಿ ಒಂದು ದಿನವೂ ಕೂಡ ತಪ್ಪದೆ ನೀರು ಹಾಕಬೇಕು. ಇನ್ನು ಅದರ ಪಕ್ಕ ಇರುವಂಥ ದೊಡ್ಡ ಬ್ಲೂ ಕಲರ್ ಡ್ರಮ್ಮಲ್ಲಿ ಹೊಸದಾಗಿ ಮಾವಿನ ಗಿಡ ತೊಗೊಂಡು ಬಂದು ಹಾಕಿದ್ವಿ. ತೊಗೊಂಬಂದು ಹಾಕಿ ಒಂದು ತಿಂಗಳಿಗೆಲ್ಲ ಅದರಲ್ಲಿ ಹೂವು ಶುರುವಾಯಿತು. ಇವಾಗ ಒಂದೆರಡು ಕಾಯಿ ಕೂಡ ಕಚ್ಚಿದೆ. ನೋಡಬೇಕು ಅದೆಷ್ಟು ದಪ್ಪ ಆಗತ್ತೆ ಅಂತ. ಡೈಲಿ ನಮ್ಮ ಮನೆಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂವಂತೂ ಸಾಕಷ್ಟು ಸಿಗುತ್ತೆ. ನಾಳೆ ಬೆಳಗ್ಗೆ ಹೇಗಿದ್ರೂ ಪೂಜೆಗೆ ಹೂ ಕಿತ್ಕೊಳ್ಳೋದಕ್ಕೆ ಬರಬೇಕಲ್ವ, ಆವಾಗ ನಿಮಗೂ ತೋರಿಸ್ತೀನಿ ಡೈಲಿ ಎಷ್ಟು ಸಿಗುತ್ತೆ ಹೂವು ಅಂತೇಳಿ. ಬಣ್ಣ ಬಣ್ಣದ ದಾಸವಾಳ ಹೂಗಳು, ಹಾಗೆ ಇವಾಗ ಜಾಜಿ ಶುರುವಾಗಿದೆ, ಮತ್ತು ಸೇವಂತಿಗೆ ಹೂವಿನ ಕಾಲ ಕೂಡ ಶುರುವಾಗಿದೆಯಲ್ವ. ಎಲ್ಲ ಹೂಗಳು ಒಂದೆರಡು ಎರಡು ಸೇರಿಸಿದ್ರೆ ದೇವ್ರ ಪೂಜೆಗೆ ಸಾಕಷ್ಟಾಗತ್ತೆ. ಏನಾದರೂ ಸ್ಪೆಷಲಾಗಿ ಪೂಜೆ ಮಾಡ್ತಾಯಿದ್ದೀವಿ, ಹಬ್ಬಗಳಿದೆ ಅಂದಾಗ ಮಾತ್ರನೇ ನಾವು ಮಾರ್ಕೆಟಿಂದ ಹೂವನ್ನು ತೊಗೊಂಡು ಬರ್ತೀವಿ.
ಇನ್ನು ಸಂಜೆ ಅಲ್ವಾ, ಸೂರ್ಯಾಸ್ತ ಅಂತೂ ನಮ್ಮ ಟೆರೆಸ್ ಮೇಲಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕು ಈ ಒಂದು ಸುಂದರವಾಗಿರುವಂಥ ದೃಶ್ಯ ಅಂತ ಟೈಮ್ ಲ್ಯಾಪ್ಸ್ ಇಟ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಇವಾಗ ಇವಾಗ ಮನೆಗಳಾಗ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೂರ್ಯೋದಯ ಆಗಿರ್ಬೋದು, ಸೂರ್ಯಾಸ್ತ ಆಗಿರ್ಬೋದು, ಚಂದ್ರ ಹುಣ್ಣಿಮೆ ದಿನ ಉದಯ ಆಗುವಂಥದ್ದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಮನೆ ಮೇಲಿಂದ. ಟೈಮ್ ಲ್ಯಾಪ್ಸ್ ಇಟ್ಟು ವಿಡಿಯೋನ ಶೂಟ್ ಮಾಡಿದ್ದೀನಿ. ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ಸೂರ್ಯಾಸ್ತ ಆಗ್ತಾ ಇರುವಂಥ ಒಂದು ಸುಂದರವಾದಂಥ ದೃಶ್ಯ. ಇಲ್ಲೆಲ್ಲ ಮನೆಗಳಾಗ್ಬಿಟ್ರೆ ಇಷ್ಟು ಚೆನ್ನಾಗೆಲ್ಲ ಕಾಣಿಸೋದಿಲ್ಲ ಮುಂದಕ್ಕೆ. ಟೆರೆಸ್ ಮೇಲೆ ಎಲ್ಲ ಕೆಲಸ ಮುಗಿಸಿ ಮನೆಗೆ ಬಂದು ದೇವ್ರಿಗೆ ದೀಪವನ್ನು ಹಚ್ಚಿದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ದರು, ಅವ್ರಿಗೆ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಇವತ್ತು ಅಡುಗೆ ಆಗಿಲ್ಲ, ಅಡುಗೆ ಮಾಡಬೇಕು. ಹೀಗೆ ಒಂದು ಹತ್ತು ನಿಮಿಷ ಮಾತಾಡಿಕೊಂಡು ಕಾಫಿ ಎಲ್ಲ ಕುಡಿದು ಆಮೇಲೆ ಮುಂದಕ್ಕೆ ಮಾಡೋವಂಥ ಕೆಲಸನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಸೆಮಿಸ್ಟರ್ ಎಕ್ಸಾಮ್ಸ್ ಎಲ್ಲ ಶುರುವಾಗ್ತಾ ಇದೆ ಮಕ್ಕಳಿಗೆ. ನನ್ನ ಮಗನಿಗೂ ಕೂಡ ಓರಲ್ ಶುರುವಾಗಿದೆ. ರೈಟಿಂಗ್ ಎಕ್ಸಾಮು ಇನ್ನೊಂದು ವಾರದಲ್ಲಿ ಶುರುವಾಗತ್ತೆ. ಎಕ್ಸಾಮ್ಸ್ ಎಲ್ಲ ಶುರುವಾದರೆ ನಾವು ಸ್ವಲ್ಪ ಬ್ಯುಸಿ ಆಗ್ತೀವಿ ಮಕ್ಕಳಿಗೆ ಹೇಳ್ಕೊಡೋದ್ರಲ್ಲಿ. ಇನ್ನು ಇವತ್ತು ಅಡುಗೆಗೆ ಏನು ಮಾಡೋದು ಅಂತ ತುಂಬ ತಲೆ ಕೆಡ್ಸ್ಕೊತಾ ಇದ್ದೆ, ಯಾಕಂದರೆ ತರಕಾರಿ ಪೂರ್ತಿಯಾಗಿ ಖಾಲಿಯಾಗಿ ಹೋಗಿತ್ತು. ಹಾಗಾಗಿ ಹೆಸ್ರು ಕಾಳನ್ನ ಹಾಕಿ ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಹೆಸ್ರು ಕಾಳನ್ನ ಕುಕ್ಕರ್ಗೆ ಹಾಕಿ ಒಂದೇ ಒಂದು ಟೊಮೆಟೊನ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಇವಾಗ ಟೊಮೆಟೊ ಹಾಗೆ ಹೆಸ್ರು ಕಾಳು ಎರಡೂ ಬೆಂದಿದೆ. ಬೇಯಿಸಿರೋಂಥ ಟೊಮೆಟೊನ ಮಿಕ್ಸಿ ಜಾರ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ಒಂದು ಸೌಟಷ್ಟು ಕಾಳು, ಬೆಂದಿರೋಂಥ ಕಾಳನ್ನು ಕೂಡ ತೆಕ್ಕೊಳ್ತಾ ಇದ್ದೀನಿ. ಏನು ತರಕಾರಿ ಇಲ್ಲ ಅಂತಂದಾಗ ದಿಢೀರಾಗಿ ಮಾಡ್ಕೋಬೋದು ಈ ಸಾರನ್ನ. ಬಸ್ಸಾರು ಅಂತೆಲ್ಲ ಉಪ್ಸಾರನ್ನು ಕೂಡ ಇದೇ ಕಾಳಲ್ಲಿ ಮಾಡ್ಬೋದು. ಇವಾಗ ಕಾಳು ಬಸ್ತಿರುವಂಥ ನೀರನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಮಸಾಲೆ ರುಬ್ಬೋದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಜೀರಿಗೆ, ಮೆಣಸು ಹಾಗೆ ಬೆಳ್ಳುಳ್ಳಿ, ಇನ್ನು ಸಾಂಬಾರು ಪುಡಿ ಅಥವಾ ಅಚ್ಚ ಖಾರದ ಪುಡಿನ ಹಾಕೋಬೇಕು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಕಾಯಿ ತುರಿ ಹಾಕಿ, ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ. ಹಾಕಿಲ್ಲ ಅಂದರೂ ಕೂಡ ನಡೆಯುತ್ತೆ, ಕೆಲವೊಂದು ಸಲ ನಾನು ಹಾಕೋದಿಲ್ಲ. ಒಂದು ಅರ್ಧ ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡಿಕೊಂಡು ಬಸ್ತಿರೋಂಥ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಸ್ಸಾರು ಗಟ್ಟಿಗಿದ್ರೆ ಚೆನ್ನಾಗಾಗೋದಿಲ್ಲ, ಹಾಗಾಗಿ ತೆಳುವಾಗೇ ಇರಬೇಕು ಸಾಂಬಾರು. ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಇಂಗು, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಗೆ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ ನೀವು ಬೇಕಿದ್ರೆ ಆ ಈರುಳ್ಳಿಗೆ. ಆನಂತರ ಅದೇ ಒಗ್ಗರಣೆ ತೆಗೆದು ಸ್ವಲ್ಪ ಸಾಂಬಾರಿಗೂ ಕೂಡ ಸೇರಿಸಿದ್ದೀನಿ. ಒಂದು ಕಡೆ ಸಾಂಬಾರು ಕುದೀತಾ ಇದೆ, ಇನ್ನೊಂದು ಕಡೆ ಪಲ್ಯ ಕೂಡ ರೆಡಿ ಆಗ್ತಾಯಿದೆ. ಆ ಒಗ್ಗರಣೆ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿರೋಂಥ ಹೆಸ್ರು ಕಾಳು ಹಾಕಿ ಸ್ವಲ್ಪ ಕಾಯಿ ತುರಿ ಹೆಚ್ಚಾಗೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿದ್ದರೆ ನಿಮಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಬೋದು. ನಾನೇನಿಲ್ಲಿ ಹಾಕೋದಕ್ಕೆ ಹೋಗಿಲ್ಲ. ಪಲ್ಯ ರೆಡಿ ಆಗಿದೆ. ಇನ್ನು ಸಾಂಬಾರು ಕೂಡ ಇವಾಗ ಚೆನ್ನಾಗಿ ಕುದೀತಾ ಇದೆ. ಆ ಸಾರಲ್ಲಿ ನೊರೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗೋವರೆಗೂ ಚೆನ್ನಾಗಿ ಅದನ್ನು ಕುದಿಸ್ಕೊಂಡು ಉಪ್ಪು, ಹುಳಿ, ಖಾರ ಮೂರೂ ಕರೆಕ್ಟಾಗಿದೆಯಾ ನೋಡ್ಕೋಬೇಕು. ಸಾಲದೇ ಇದ್ದರೆ ಮತ್ತೆ ನೀವು ಬೇಕಿದ್ದರೆ ಸೇರಿಸ್ಬೋದು. ಕಾಳು ಬೇಯಿಸುವಾಗಲೇ ನಾನು ಉಪ್ಪು ಹಾಕಿ ಬೇಯಿಸಿದ್ದೆ.
ಉಪ್ಪು ಹಾಕದೆ ಬೇಯಿಸಿದ್ರೆ ಕಾಳು ರುಚಿ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಸಾಲದೇ ಇತ್ತು, ಹಾಗಾಗಿ ಇನ್ನು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಕುದಿಸ್ತಾ ಇದ್ದೀನಿ. ಸಾಂಬಾರು ಹಾಗೆ ಹೆಸ್ರು ಕಾಳು ಪಲ್ಯ ಎರಡು ಕೂಡ ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಊಟ ಮಾಡಬೇಕು. ರಾತ್ರಿ ಹೊತ್ತು ಅನ್ನ ಹೆಚ್ಚಾಗಿ ಮಾಡೋದಕ್ಕೆ ಹೋಗಲ್ಲ ನಾನು, ಯಾಕಂದರೆ ಮಧ್ಯಾಹ್ನದ್ದೇ ಸ್ವಲ್ಪ ಅನ್ನ ಉಳಿದಿದ್ರೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊತೀವಿ. ರಾತ್ರಿ ಹೊತ್ತು ಬರೀ ಮುದ್ದೆ ಊಟ ಮಾಡೋದು ಅಭ್ಯಾಸ. ಪ್ಲೇಟಲ್ಲಿ ಈ ರೀತಿ ರೆಡಿ ಮಾಡಿಕೊಂಡು ಒಂದು ರೀಲ್ನೂ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ನೋಡಿ ನೀವು. ತುಂಬ ಬೇಗ ಮಾಡ್ಕೊಳ್ಳುವಂಥ ಸಿಂಪಲ್ ಆಗಿರುವಂಥ ಆರೋಗ್ಯಯುತವಾದಂತಹ ಊಟ. ಈ ರೀತಿ ಮನೇಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಯಾವ ಆರೋಗ್ಯ ಸಮಸ್ಯೆ ಕೂಡ ಬರೋದಿಲ್ಲ ಯಾರಿಗೂ. ಮುದ್ದೆ ಬಸ್ಸಾರು ಹಾಗೆ ಹೆಸ್ರುಕಾಳು ಪಲ್ಯ ತುಂಬ ಚೆನ್ನಾಗಾಗಿತ್ತು. ನಿಮ್ಮಲ್ಲಿ ಇದುವರೆಗೂ ಯಾರೂ ಹೆಸ್ರುಕಾಳು ಬಸ್ಸಾರು ಮಾಡಿರಲಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗತ್ತೆ. ಹಾಗೆ ಅಷ್ಟೇ ಬೇಗ ಕೂಡ ಮಾಡ್ಕೊಳ್ಬೋದು. ಸೈಡ್ಗೆ ಉಪ್ಪಿನಕಾಯಿ ಹಾಕೊಂಡಿದ್ನಲ್ಲ, ಅದು ಮೊನ್ನೆ ನಾನು ಹೇರಳೆಕಾಯಿ ಉಪ್ಪಿನಕಾಯಿ ಒಗ್ಗರಣೆ ಹಾಕಿದ್ದಿದ್ದು ಉಪ್ಪಿನಕಾಯಿ. ಉಪ್ಪಿನಕಾಯಿ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹೇರಳೆಕಾಯಿ ಚೆನ್ನಾಗಿ ಕಳಗಿದ್ರಿಂದ ಟೇಸ್ಟ್ ಚೆನ್ನಾಗಿತ್ತು. ಗುಡ್ ಮಾರ್ನಿಂಗ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ವಾಕಿಂಗಿಗೆ ಬಂದಿದ್ದೀವಿ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಬೆಚ್ಚಗಿರುವಂಥ ನೀರನ್ನು ಕುಡಿದು ಇಬ್ಬರು ಕೂಡ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ವಾಕಿಂಗ್ ಮಾಡ್ತೀವಿ. ಸುಮಾರು ಐದು ಸಾವಿರದಿಂದ ಆರು ಸಾವಿರ ಹೆಜ್ಜೆಗಳನ್ನ ನಡಿತೀವಿ. ವಾಕಿಂಗ್ ಮುಗಿಸ್ಕೊಂಡು ಹೋಗಿ ಮನೆಗೆ ಸ್ವಲ್ಪ ಟೈಮ್ ಇದ್ದರೆ ಒಂದು ಸ್ವಲ್ಪ ಎಕ್ಸಸೈಸು ಕೂಡ ಮಾಡ್ತೀವಿ. ಬಟ್ ಇವಾಗ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಒಂದು ವಾರದಿಂದ ವ್ಯಾಯಾಮ ಆಗಲಿ ಅಥವಾ ವಾಕಿಂಗ್ ಆಗಲಿ ಮಾಡಿರಲಿಲ್ಲ. ಒಂದೆರಡು ದಿನ ವಾಕಿಂಗ್ನ ಮಾಡಿ ಮತ್ತೆ ಎಕ್ಸಸೈಸ್ ಶುರು ಮಾಡಬೇಕು. ಇನ್ನು ವಾಕಿಂಗ್ ಬಂದಾಗಲೇ ಮನೆಯಲ್ಲಿ ಹಾಲು ಮೊಸರು ಏನಾದರೂ ಬೇಕಿದ್ದರೆ ಅದನ್ನು ಕೂಡ ತೊಗೊಂಡು ಹೋಗ್ತೀವಿ. ಇವತ್ತು ಕೂಡ ಹಾಗೆ ವಾಕಿಂಗ್ ಬಂದಾಗ ಹಾಲು ಖಾಲಿಯಾಗಿತ್ತು ಅಂತಂದ್ಬಿಟ್ಟು ಹಾಲು ತೊಗೊಂಡು ಬಂದು ಹಾಲನ್ನ ಕಾಯಕ್ಕಿಟ್ಟು ತಿಂಡಿ ಬೇಗ ಬೇಗ ಮಾಡಬೇಕು, ಟೈಮ್ ಆಗ್ತಾಯಿದೆ. ಒಂದು ಕಡೆ ಹಾಲನ್ನ ಸಿಮ್ಮಲ್ಲಿ ಕಾಯಕ್ಕಿಟ್ಟು ಇನ್ನೊಂದು ಕಡೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿ ಒಗ್ಗರಣೆ ಹಾಕಬೇಕು. ಇವಾಗ ಎಣ್ಣೆಗೆ ಪಲಾವ್ ಮಸಾಲ, ಈರುಳ್ಳಿ ಹಾಗೆ ಪುದೀನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಒಂದು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಟೊಮೆಟೊ ಬಾತ್ಗೆ ನಾರ್ಮಲಾಗಿ ನೆನೆಸಿರೋಂಥ ಬಟಾಣಿಯನ್ನು ಹಾಕಿ ಹಾಕ್ತೀವಿ. ಬಟಾಣಿ ಜೊತೆ ಒಂದೆರಡು ಅಂದರೆ ಒಂದು ಹತ್ತು ಹದಿನೈದು ಕಾಳಷ್ಟು ಕಡಲೆ ಬೀಜ ಹಾಕಿದ್ರೂ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಬಟಾಣಿ ಜೊತೆ ಒಂದು ಸ್ವಲ್ಪ ಕಡಲೆ ಬೀಜನೂ ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅನಂತರ ಒಂದು ನಾಲ್ಕು ಟೊಮೆಟೊ, ದಪ್ಪ ದಪ್ಪದ ಟೊಮೆಟೊ ಕೆಂಪಗಿರೋ ಅಂಥದ್ದನ್ನು ಸಣ್ಣಗೆ ಕಟ್ ಮಾಡಿ ಅದನ್ನು ಕೂಡ ಸೇರಿಸಿದ್ದೀನಿ. ಅನಂತರ ನಾರ್ಮಲಾಗಿ ನಾವೆಲ್ಲ ರೈಸ್ ಬಾತ್ಗೆ ಹಾಕೋ ಹಂಗೆ ಮಸಾಲ ರುಬ್ಬಿಟ್ಕೊಂಡಿದ್ದೆ. ಆ ಮಸಾಲಾನ ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಎಷ್ಟು ಬೇಕೋ ಅಷ್ಟು ಅಕ್ಕಿನ ತೊಳೆದ್ಬಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ಪಕ್ಕದಲ್ಲಿ ನೀರನ್ನು ಕೂಡ ಕಾಯಕ್ಕಿಟ್ಟಿರಬೇಕು. ಅಕ್ಕಿ ಚೆನ್ನಾಗಿ ಅದ್ರ ಜೊತೆ ಫ್ರೈ ಆಗ್ತಾ ಇದ್ದಂಗೆ ಕಾಯಿಸಿರೋಂಥ ನೀರನ್ನು ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಟೊಮ್ಯಾಟೊ ಬಾತ್ ರೆಡಿ ಆಗುತ್ತೆ. ಎಷ್ಟು ಬೇಗ ತಿಂಡಿ ರೆಡಿ ಮಾಡಿದೆ ಅಂತಂದರೆ, ನಾನು ಅರ್ಧ ಲೀಟ್ರ್ ಹಾಲೇನು ಕಾಯಕ್ಕಿಟ್ಟಿದ್ನಲ್ಲ, ಅದಿನ್ನೂ ಉಕ್ಕು ಬಂದೇ ಇರಲಿಲ್ಲ. ಅಷ್ಟರಲ್ಲಾಗಲೇ ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟಿದ್ದೆ ಕುಕ್ಕರ್ದು. ಅದು ಇವತ್ತು ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ ನಾನು. ಕೆಲವೊಂದು ಸಲ ಪಲಾವ್ಗೆ ಅಥವಾ ಬಿಸಿಬೇಳೆಭಾತ್ ಏನಾದರೂ ಮಾಡ್ತೀವಿ ಅಂದರೆ ಹಿಂದಿನ ದಿವಸನೇ ತರಕಾರಿನ ಹೆಚ್ಚಿಟ್ಟಿರ್ತೀನಿ. ಆದರೆ ಇವತ್ತು ಯಾವುದನ್ನು ಹೆಚ್ಚಿಟ್ಟಿರಲಿಲ್ಲ. ಹಾಗೆ ಆವಾಗ ಹೆಚ್ಚಿ ಅವಾಗ ಮಾಡಿದ್ದು. ನೋಡಿ, ಹಾಲು ಇವಾಗ ಉಕ್ತಾ ಇದೆ. ಕುಕ್ಕರ್ ಕೂಗಿ ಪ್ರೆಷರ್ ಕೂಡ ಕಡಿಮೆ ಆಗಿದೆ. ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ನನ್ನ ಮಗನಿಗೆ ತಿಂಡಿ ಹಾಕ್ಕೊಟ್ಟು ಹಾಗೆ ಅವ್ನ ಬಾಕ್ಸ್ಗೂ ಕೂಡ ಹಾಕಬೇಕು. ಮಕ್ಕಳಿಗೆ ಏಳು ಗಂಟೆ ಎಂಟು ಗಂಟೆಗೆಲ್ಲ ಸ್ಕೂಲ್ ಇದ್ದಾಗ ಮಕ್ಕಳುಗಳಿಗೆ ಊಟ ತಿನ್ನಿಸೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಯಾಕಂದರೆ ಅವಾಗ ತಾನೇ ಎದ್ದಿರ್ತಾರೆ, ಒಂದು ಐದು ನಿಮಿಷನೂ ಕೂಡ ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಟೈಮ್ ಸಿಗೋದಿಲ್ಲ. ಸ್ನಾನ ಮಾಡು, ಬಟ್ಟೆ ಹಾಕ್ಕೊಂಡು ರೆಡಿ ಆಗು, ಹಿಂದೆನೇ ತಿಂಡಿ ತಿನ್ನು ಅಥವಾ ಹಾಲು ಕುಡಿ, ಈ ರೀತಿ ಟಾರ್ಚರ್ ಅನಿಸುತ್ತೆ ಮಕ್ಳಿಗೆ ಪಾಪ. ಇನ್ನು ತಿಂಡಿ ತಿನ್ನಲಿ ಅಂದ್ಬಿಟ್ಟು ಅವ್ರಿಗೆ ಹಾಕ್ಕೊಟ್ಬಿಟ್ರಂತೂ ಎಷ್ಟೊತ್ತಾದರೂ ತಿಂಡಿನೇ ತಿಂದಿರಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ, ಈ ರೈಸ್ ಬಾತ್ ಅಂಥದ್ದೆಲ್ಲ ಮಾಡಿದ್ರೆ ಅವ್ನ ಕೈ ಕೊಡೋದಕ್ಕೆ ಹೋಗಲ್ಲ, ಲೇಟ್ ಮಾಡ್ತಾನೆ ಅಂದ್ಬಿಟ್ಟು ನಾನೇ ಸ್ವಲ್ಪ ಅವನಿಗೆ ತಿನ್ನಿಸ್ಬಿಡ್ತೀನಿ. ಅವನಿಗೆ ತಿನ್ನೋದಕ್ಕೆ ಅಂತ ಕೊಟ್ಬಿಟ್ರೆ ಒಂದೆರಡು ಸ್ಪೂನು ಕೂಡ ತಿಂದಿರೋದಿಲ್ಲ, ತಟ್ಟೆಗೆ ಹಾಕೊಟ್ರದೆಲ್ಲ ಹಾಗೇ ಇರುತ್ತೆ. ಅದಕ್ಕೋಸ್ಕರ ದೋಸೆ, ಚಪಾತಿ, ಪೂರಿ, ಇಡ್ಲಿ ಅಂಥದ್ದೆಲ್ಲ ಏನು ಯೋಚನೆ ಇಲ್ಲ, ಆರಾಮಾಗಿ ಅವನೇ ತಿನ್ಕೊಳ್ತಾನೆ. ಇಲ್ಲೊಂದು ಕಡೆ ನಾನು ತಿಂಡಿಗೆ ರೆಡಿ ಮಾಡಿ ಅವನ ಬಾಕ್ಸ್ಗೆಲ್ಲ ಹಾಕಿ ಪ್ಯಾಕ್ ಮಾಡೋ ಅಷ್ಟರಲ್ಲಿ ನನ್ನ ಮಗನ ನನ್ನ ಹಸ್ಬೆಂಡ್ ರೆಡಿ ಮಾಡಿರ್ತಾರೆ. ಮನೇಲಿರೋವಂಥ ಗೃಹಿಣಿಯರಿಗಾಗಿರ್ಬೋದು ಅಥವಾ ಕೆಲಸಕ್ಕೆ ಹೋಗೋವಂಥವ್ರಿಗಾಗಿರ್ಬೋದು, ಬೆಳಗಿನ ತಿಂಡಿ ಜೊತೆಗೆ ಮಕ್ಕಳನ್ನ ತಿನ್ನಿಸ್ಬಿಟ್ಟು ಅವ್ರಿಗೆ ಬಾಕ್ಸ್ಗೆ ಹಾಕಿ ಕಳಿಸ್ಬಿಟ್ರೆ ಒಂದು ಅರ್ಧ ಟೆನ್ಷನ್ ಕಡಿಮೆ ಆಗುತ್ತೆ. ತಿಂಡಿ ಎಲ್ಲ ಮಾಡಿ ನನ್ನ ಮಗ ಸ್ಕೂಲ್ಗೆ ಹೊರಟ. ಅವ್ನು ಸ್ಕೂಲ್ಗೆ ಹೊರಡ್ತಾ ಇದ್ದಂಗೆ ನನ್ನ ಟೆರೆಸ್ ಮೇಲೆ ಬರೋದೊಂದು ಕೆಲಸ ಇರುತ್ತೆ. ಟೆರೆಸ್ ಮೇಲೆ ಬಂದು ಎಲ್ಲ ಗಿಡಗಳನ್ನ ಒಂದ್ಸಲ ನೋಡಿಕೊಂಡು ಮಾತಾಡಿಸ್ಕೊಂಡು ಆಮೇಲೆ ಗಿಡದಲ್ಲಿ ಬಿಟ್ಟಿರೋವಂಥ ಹೂಗಳನ್ನೆಲ್ಲ ಕಿತ್ಕೊಂಡು ಬರ್ತೀನಿ, ಪೂಜೆಗೆ ಬೇಕಾಗತ್ತೆ ಅಂತ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿರ್ತಾರೆ. ಅವ್ರು ಸ್ನಾನ ಮುಗಿಸ್ಕೊಂಡು ಬಂದು ಬರೋ ಅಷ್ಟರಲ್ಲಿ ಹೂಗಳನ್ನೆಲ್ಲ ಕಿತ್ಕೊಂಡು ಹೋಗಿದ್ರೆ ಅವರೇ ಪೂಜೆ ಮಾಡ್ತಾರೆ. ಕೆಲವೊಂದು ಸಲ ಅವ್ರಿಗೆ ಎಮರ್ಜೆನ್ಸಿ ಬೇಗ ಹೋಗಬೇಕು ಅಂತ ಅಂದಾಗ ನಾನು ಮಾಡ್ತೀನಿ ಪೂಜೆನ. ಇವತ್ತು ಹೂಗಳ ಜೊತೆ ಸ್ವಲ್ಪ ತರಕಾರಿ ಕೂಡ ನಮ್ಮ ಟೆರೆಸಲ್ಲಿ ಬಿಟ್ಟಿದೆ. ಪಾಟಲ್ಲಿ ಆರಾಮಾಗಿ ನಮಗೆ ಮನೆಗೆ ಅಂದರೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂಗಳು ಸಿಗೋ ಹಾಗೆ ಗಿಡಗಳನ್ನ ನಾವು ಬೆಳೆಸ್ಕೊಬೋದು. ಆದಷ್ಟು ಹೈಬ್ರಿಡ್ ದಾಸವಾಳಗಳಿಗಿಂತ ನಾಟಿ ದಾಸವಾಳಗಳನ್ನ ತಗೊಳ್ಳಿ, ವರ್ಷಕ್ಕೊಂದ್ಸಲ ರೀಪಾಟ್ ಮಾಡ್ಕೊಳ್ಳಿ. ಹೈಬ್ರಿಡ್ ದಾಸವಾಳ ಆದರೆ ಒಂದೋ ಎರಡೋ ಬಿಡುತ್ತೆ, ಆದರೆ ನಾಟಿ ದಾಸವಾಳ ತುಂಬ ಜಾಸ್ತಿ ಬಿಡುತ್ತೆ. ಇನ್ನು ಇವಾಗ ನಾನು ತೊಂಡೆಕಾಯಿ ಬಿಡಿಸ್ಕೊತಾ ಇದ್ದೀನಿ. ಒಂದು ಐದು ತೊಂಡೆಕಾಯಿ ಬಿಟ್ಟಿತ್ತು ನೋಡಿ. ಸೈಜ್ ನೋಡಿ, ಅಂಗಡೀಲಿ ಸಿಗೋ ಹಾಗೇ ಬಿಟ್ಟಿದೆ. ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಇವತ್ತು ಅಷ್ಟರಲ್ಲೇ ಪಲ್ಯ ಮಾಡೋದಕ್ಕಾಗಲ್ಲ, ಹಾಗಾಗಿ ಹುಳಿಗೆ ಹಾಕ್ಬಿಡ್ತೀನಿ. ಇಷ್ಟು ಬದನೆಕಾಯಿ ಸಿಕ್ಕಿದೆ, ಚಿಕ್ಕ ಚಿಕ್ಕದು ಗುಳ್ಳು ಬದನೆ ಅಂತಾರೆ ಇದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ಗೋರಿಕಾಯಿ ಒಂದೆರಡು ಸಿಕ್ಕಿದೆ. ಇದೆಲ್ಲದೂ ಸೇರಿಸಿ ಇವತ್ತು ಹುಳಿ ಮಾಡ್ತೀನಿ.
ಸೊಪ್ಪುಗಳು ಹಾಗೆ ಟೆರೆಸ್ ಮೇಲೆ ಬಂದುಬಿಟ್ರೆ ಅದೊಂದು ಸೊಪ್ಪು ಇದೊಂದು ಸೊಪ್ಪು ಸಿಗುತ್ತೆ. ಆರಾಮಾಗಿ ಮೊಸಪ್ಪು ಮಾಡ್ಕೊಳ್ಳೋ ಅಷ್ಟು ಸೊಪ್ಪಂತೂ ಖಂಡಿತವಾಗ್ಲೂ ಸಿಗುತ್ತೆ ನಮ್ಮ ಟೆರೆಸ್ ಮೇಲೆ. ನೋಡಿ, ನೆನ್ನೆ ಸಂಜೆ ಹೇಳ್ತಾ ಇದ್ನಲ್ವ ನಾನು, ಮಾವಿನ ಗಿಡದಲ್ಲಿ ಮಾವಿನಕಾಯಿ ಒಂದೇ ಒಂದು ಕಚ್ಚಿದೆ ಅಂತ ಅಂದ್ಬಿಟ್ಟು. ನೋಡಿ, ಇಷ್ಟು ದಪ್ಪ ಆಗಿದೆ, ಎಷ್ಟು ಸೈಜ್ ಬರುತ್ತೆ ನೋಡಬೇಕು. ನನ್ನ ತಾವರೆ ಗಿಡದಲ್ಲಂತೂ ಹೂವು ಎಷ್ಟೊಂದು ಬಿಡ್ತಾ ಇದೆ ಅಂತಂದರೆ ಒಂದೊಂದು ಸಲಕ್ಕೆ ನಾಲ್ಕು ಐದು ಹೂವು ಅರಳ್ತಾ ಇದೆ. ಇವತ್ತು ನಾನು ಬೇಗ ಬಂದಿದ್ದೀನಿ ಟೆರೆಸ್ ಮೇಲೆ, ಹಾಗಾಗಿ ಇನ್ನೂ ಮುಚ್ಕೊಂಡಿದೆ. ಇನ್ನು ಸ್ವಲ್ಪ ಹೊತ್ತು ಹೋದರೆ ನಾಲ್ಕು ಹೂಗಳು ಅರಳುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಇನ್ನು ಇವಾಗ ಸೇವಂತಿಗೆ ಹೂವಿನ ಕಾಲ ಅಲ್ವಾ, ಹಾಗಾಗಿ ವೈಟ್ ಅಂದರೆ ಆಫ್ ವೈಟ್ ಸೇವಂತಿಗೆ ಹೂಗಳು ಬಿಟ್ಟಿತ್ತು ಒಂದಷ್ಟು, ಅದನ್ನೆಲ್ಲ ಕಿತ್ಕೊತಾ ಇದ್ದೀನಿ ಪೂಜೆಗೆ. ಒಂದು ಎರಡು ಮೂರು ಕಲರ್ ಇದೆ, ಆ ಎರಡು ಕಲರ್ ಇನ್ನೂ ಹೂವು ಬಿಟ್ಟಿಲ್ಲ, ಇದರಲ್ಲಿ ಒಂದರಲ್ಲೇ ಬಿಟ್ಟಿರೋದಿನ್ನು. ಯಾವುದನ್ನು ತೊಗೊಂಡು ಬಂದು ಹಾಕಿರೋದಲ್ಲ, ತೊಗೊಂಡು ಬಂದು ಹಾಕಿರೋವಂಥ ಸೇವಂತಿಗೆ ಗಿಡಗಳು ಜಾಸ್ತಿ ದಿನ ಇರೋದಿಲ್ಲ. ಹಾಗಾಗಿ ನಾಟಿ ಸೇವಂತಿಗೆ ಗಿಡ ಸಿಕ್ಕಿದ್ರೆ ತೊಗೊಂಡು ಬಂದು ಹಾಕ್ಕೊಳ್ಳಿ. ಅಂದರೆ ವರ್ಷಕ್ಕೆ ಒಂದು ಸಲನೇ ಬಿಡೋದು ಹೂವು ಇದು. ಯಾವಾಗಲೂ ಬಿಡೋ ಸೇವಂತಿಗೆ ಹೂವು ಗಿಡ ಸಿಗುತ್ತೆ ಕೆಲವೊಂದು ಕಡೆ, ನೋಡಿಬಿಟ್ಟು ತೊಗೊಂಡು ಬರಬೇಕು. ಇನ್ನು ಇಲ್ಲಿ ಒಂದೇ ಒಂದು ಹಾಗಲಕಾಯಿ ಬಿಟ್ಟಿತ್ತು, ಇನ್ನು ಜಾಸ್ತಿ ದಿನ ಬಿಟ್ಟರೆ ಅದು ಬಲ್ತೋಗುತ್ತೆ ಅಂತ ಅಂದ್ಬಿಟ್ಟು ಇದ್ರ ಜೊತೆ ಇನ್ನು ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಹಾಗಲಕಾಯಿ ತೊಗೊಂಡು ಬಂದು ಇದ್ರ ಜೊತೆ ಹಾಕಿ ಗೊಜ್ಜೋ ಅಥವಾ ಪಲ್ಯನೋ ಮಾಡಬೇಕು. ನೋಡಿ, ಇಷ್ಟು ಹೂವು ಇಷ್ಟು ತರಕಾರಿ ಸಿಕ್ಕಿದೆ. ಹೋದ್ಮೇಲೆ ತೋರಿಸ್ತೀನಿ ಯಾವ್ಯಾವ ತರಕಾರಿ ಯಾವ್ಯಾವ ಹೂವು ಅಂತ. ನೋಡಿ, ಒಂದು ಐದು ತೊಂಡೆಕಾಯಿ, ಒಂದು ಮೂರು ಬೆಂಡೆಕಾಯಿ, ಒಂದು ಐದು ಬದನೆಕಾಯಿ, ಒಂದು ಹತ್ತು ಗೋರಿಕಾಯಿ, ಒಂದೇ ಒಂದು ಹಾಗಲಕಾಯಿ ಸಿಕ್ಕಿದೆ. ಎಷ್ಟು ಸಿಕ್ಕಿದೆ ಅನ್ನೋದು ಮುಖ್ಯ ಅಲ್ಲ, ಆರ್ಗ್ಯಾನಿಕ್ಕಾಗಿ ನಾವು ಬೆಳೆದಿರೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದೇ ಬಿಡಲಿ ಎರಡೇ ಬಿಡಲಿ, ಅದೊಂದು ಆತ್ಮತೃಪ್ತಿ ಇರುತ್ತೆ ನಾವು ಬೆಳೆದಿರೋದು ಅಂತ. ಇನ್ನು ನೋಡಿ, ಮೇಲಿಂದ ಹೂ ಕಿತ್ಕೊಂಡು ಬಂದಿದ್ನಲ್ಲ, ದೇವ್ರ ಫೋಟೋಗೆಲ್ಲ ಇಟ್ಟು ಅವರೇ ಪೂಜೆ ಮಾಡ್ತಾಯಿದ್ದಾರೆ. ಅವ್ರು ಪೂಜೆ ಮುಗಿಸಿ ತಿಂಡಿ ತಿಂದು ಅವರು ಕೂಡ ಆಫೀಸ್ಗೆ ಹೊರಡ್ತಾರೆ. ಆಮೇಲೆ ನಾನು ಮಿಕ್ಕಿರೋವಂಥ ಕೆಲಸಗಳನ್ನ ಒಂದೊಂದೇ ಮಾಡ್ಕೊಬೇಕು. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಜಾಸ್ತಿ ಇತ್ತು, ಒಣಗಿಸಿಡೋಣ, ಪೌಡ್ರು ಅಂದರೆ ಚಟ್ನಿ ಪುಡಿ ಏನಕ್ಕಾದರೂ ಮಾಡೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ. ಸೊ ನೋಡಿದ್ರಲ್ವ ಸ್ನೇಹಿತರೆ, ನಿನ್ನೆ ಸಂಜೆಯಿಂದ ಇವತ್ತಿನ ಬೆಳಗ್ಗೆವರೆಗೂ ನನ್ನ ರೊಟೀನ್ ಹೇಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.